Kogilu ಲೇಔಟ್ನಲ್ಲಿ ಅಕ್ರಮ ನಿವಾಸಿಗಳಿಗೆ ಮನೆ ಕೊಡೋದಕ್ಕೆ ಸರ್ಕಾರ ಮುಂದಾಗಿರೋದು ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ರಾಜಕೀಯ ವಾರನ್ನ ಜೋರಾಗಿಸಿದೆ. ಆದರೆ ಸೂರ್ ಕಳ್ಕೊಂಡು ಬೀದಿ ಪಾಲಾಗಿರುವಂತಹ ಕುಟುಂಬಗಳು ಮಾತ್ರ ಕಂಗೆಟ್ಟು ಕೂತಿವೆ.
ಕೋಗಿಲು ತೆರವು ಕಾರ್ಯಾಚರಣೆ ರಾಜ್ಯ ಮಾತ್ರವಲ್ಲ ದೇಶದಲ್ಲೇ ಸದ್ದು ಮಾಡಿತ್ತು. ಫಕೀರ್ ಕಾಲೋನಿ ಮತ್ತು ವಾಸಿಂ ಕಾಲೋನಿಯಲ್ಲಿ ಅಕ್ರಮ ಮನೆಗಳ ತೆರವುಗೊಳಿಸಿ 17 ದಿನಗಳಾಗಿದೆ. ಹೀಗಾಗಿ TV9 ತಂಡ ಖುದ್ದಾಗಿ ರಿಯಾಲಿಟಿ ಚೆಕ್ ನಡೆಸಿದೆ. ನಿರಾಶ್ರಿತರು ಸಲ್ಲಿಸಿರುವ ದಾಖಲೆಗಳು ಏನು, ಅಷ್ಟಕ್ಕೂ ಅವರು ಇಲ್ಲಿ ಎಷ್ಟು ವರ್ಷಗಳಿಂದ ಇದ್ದಾರೆ, ತಮ್ಮ ಇರುವಿಕೆ ಬಗ್ಗೆ ಅವರು ಹೇಳಿರೋದು ಏನು ಅಂತ ನೀವೇ ಒಮ್ಮೆ ಕೇಳಿ.
ನೀವು
ಇಲ್ಲೆಲ್ಲ 20-25 ವರ್ಷ ಆಯಿತು ಈ ಸೈಡು. ಇದು ಮೊನ್ನೆ ಒಂದು 6 ವರ್ಷ 7 ವರ್ಷ ಆಗೈತೆ. ಇಲ್ಲಿಂದ ಒಂದು 6-7 ಮನೆ ಆಗಿತ್ತಷ್ಟೇ.
ನಿಮ್ಮ ಹತ್ರ ಇರುವಂತಹ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಎಲ್ಲಿ ಅಡ್ರೆಸ್ ಅಲ್ಲಿ ಇದೆ?
ಹಾಂ,
ಏನ್ ಅಡ್ರೆಸ್ ಅಲ್ಲಿ ಇದೆ?
ಅಗ್ರಾರ್ ಲೇಔಟು, ಇಟ್ಕೆ ಫ್ಯಾಕ್ಟ್ರಿ ಅಗ್ರಾರ್ ಲೇಔಟು.
ಎಲ್ಲಿರೋದು? ಅಲ್ಲಿದ ಇದು?
ಹಾಂ, ಅಲ್ಲಿಂದ ನಾವು ಅಲ್ಲಿ ಬಾಡಿಗೆ ಇದ್ದಿದ್ದು, ಅಲ್ಲಿಂದ ಈ ಕಡೆ ಬಂದುಬಿಟ್ಟು.
ಮೆಹಬೂಬ್ ಪಾಷಾ ಅನ್ನೋ ಈ ವ್ಯಕ್ತಿ ರಾಯಚೂರಿನಿಂದ ಬಂದು 13 ವರ್ಷಗಳಿಂದ ಇಲ್ಲೇ ನೆಲೆಸಿದ್ದಾರಂತೆ. ಅವರು ಹೇಳುವುದೇನು ಅಂತ ನೀವೇ ಕೇಳಿ.
ಡೆಮಾಲಿಷನ್ ಆಗಿದೆಯಲ್ಲ, ಇಲ್ಲಿ ನೀವು ಮನೆ ಕಟ್ಟಿ ಎಷ್ಟು ವರ್ಷ ಆಯ್ತು?
13 ವರ್ಷ ಆಯ್ತು ಸರ್.
13 ವರ್ಷ ಆಯ್ತು.
13 ವರ್ಷ.
ಹಿಂದೆ ಎಲ್ಲಿ ವಾಸವಾಗಿದ್ರಿ
ಒಂದು ಅದು ನಾವು ರಾಯಚೂರು ಡಿಸ್ಟಿಕ್ಕಿಂದ ಬಂದು 14 ವರ್ಷ ಆಯಿತು. ಒಂದು ಹಾಂ.
ಇಲ್ಲಿಗೆ?
ಸರ್ಕಾರಿ ಜಾಗದಲ್ಲಿ ನೀವು ಮನೆ ಕಟ್ಕೊಂಡಿದ್ದೀರಲ್ವಾ, ನಾಳೆ ಮನೆ ಒಡಿತಾರೆ ಅನ್ನೋ ಅಳುಕು ಯಾವತ್ತೂ ಬರ್ಲಿಲ್ವಾ ಅಂತ ಕೇಳಿದ್ದಕ್ಕೆ ಕೃಷ್ಣ ಬೈರೇಗೌಡ ವೋಟ್ ಕೇಳೋದಕ್ಕೆ ಬರ್ತಾ ಇದ್ರು ಎಂದಿದ್ದಾರೆ.
ಸುಮ್ಮನೆ ಕೇಳ್ತಿರೋದು, ಸರ್ಕಾರಿ ಜಾಗ ಇವತ್ತೆಲ್ಲ ಡೆಮಾಲಿಷನ್ ಮಾಡಿ ಅನ್ನಿಸ್ಲಿಲ್ವಾ ನಿಮಗೆ?
ಆ ಥರ ಯಾರು ಬಂದಿಲ್ಲ ಸರ್. ನೋಡಿ, ಇವರು ಏನನ್ನೋದು ಅದು ಸರ್ಕಾರದವರು ಬಂದಿದ್ರು. ಯಾರು ಬಂದಿದ್ರು? ಕೃಷ್ಣ ಬೈರೇಗೌಡ ಸರ್ ಬರ್ತಾ ಇದ್ರು, ಅವ್ರ ವೈಫ್ ಬರ್ತಾ ಇದ್ರು, ಮತ್ತೆ ಇವರು ಮುನೇಂದ್ರನಾಥ್ ಕುಮಾರ್ ಸರ್ ಅವರು ಬರ್ತಾ ಇದ್ರು, ಎಲ್ಲ ಬರ್ತಾ ಇದ್ರು. ಏನಕ್ಕೋಸ್ಕರ? ಓಟ್ಗೋಸ್ಕರ.
ಈ ಮಹಿಳೆ ಕೂಡ ರಾಯಚೂರಿನಿಂದ ಬಂದು 16 ವರ್ಷಗಳಿಂದ ಇಲ್ಲೇ ನೆಲೆಸಿದ್ದಾಳಂತೆ. ಆದ್ರೆ ದಾಖಲೆಗಳು ಮಾತ್ರ ಇನ್ನೂ ರಾಯಚೂರು ಅಡ್ರೆಸ್ನಲ್ಲೇ ಇವೆಯಂತೆ.
ಓಕೆ, ಯಾವ ಊರಮ್ಮ ನಿಮ್ದು?
ನಮ್ದು ರಾಯಚೂರು ರೀ. ನಾವು ದುಡ್ಕೊಂಡು ತಿನ್ನಕಂತ ಬಂದೀವಿ.
ಎಷ್ಟು ವರ್ಷ ಆಯ್ತು ನೀವು ಇಲ್ಲಿಗೆ ಬಂದು?
ನಾವು ಬಂದು ಒಂದು 20 ವರ್ಷ ಮೇಲೆ ಆಯ್ತು ರೀ. ನನ್ನ ಮಗ ಹುಟ್ಟಿದ್ದಿಲ್ಲ, ಅವಾಗ ಅವಾಗ ಹೋಗಿ ಬರ್ತಿದ್ವಿ. ಈ ಏರಿಯಾಗೆ ಬಂದಂದ್ರೆ 16 ವರ್ಷ ಆಯ್ತು ರೀ.
ಇಲ್ಲಿ ಕೋಗಿಲೆ ಲೇಔಟು ಇಲ್ಲಿಗೆ ಬಂದು.
ಬಂದು ಇಲ್ಲಿ ಬಂದು
ನಿಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ಸ್ ಇದೆ?
ಡಾಕ್ಯುಮೆಂಟ್ಸ್, ಆಧಾರ್ ಕಾರ್ಡು ಅದು ಎಲ್ಲ ಅಲ್ಲಿದೆ ಐತ್ರಿ. ನನ್ನ ಮಗ ಮಾತ್ರ ಚೇಂಜ್ ಮಾಡ್ಕೊಂಡಾನೆ. ನನ್ನ ಮಗ ಅದೇ ಕರ್ನಾಟಕ ಅಲ್ಲ, ಅಲ್ಲಿದು ಇಲ್ಲಿ ನಡೀತದ ಅಂತ ಅಂದ್ರಲ್ಲ, ಹಂಗಾಗಿ ನಾವು ಚೇಂಜ್ ಮಾಡ್ಕೊಂಡಿಲ್ಲ ರೀ.
ಇನ್ನು ಈ ವ್ಯಕ್ತಿ ಸರ್ಕಾರ ಕೇಳುವ ಎಲ್ಲಾ ದಾಖಲೆಗಳು ಕೂಡ ನಮ್ಮಲ್ಲಿವೆ ಅಂತ ಅದ್ಹೇಗೆ ಎದೆ ತಟ್ಟಿ ಹೇಳ್ತಾ ಇದ್ದಾರೆ ಕೇಳಿ.
ಎಲ್ಲ documents, Aadhaar card, PAN card, ಇವಾಗ ಮತ್ತೆ voter ID card ಐತೆ.
Voter ID
ಮತ್ತೆ ಬಂತು ಇಲ್ಲಿ ಅವರು ತಹಸೀಲ್ದಾರ್ ಬಂತು ಒಂದು 94 CC ಕೊಟ್ಟಿದ್ದಾರೆ.
94 CC.
ಅದು ಅಕ್ನಾಲಜ್ಮೆಂಟ್ 94 CC acknowledgement ಕೊಟ್ಟಿರೋದು. ಸ್ವಲ್ಪ ಏರಾಗ 94 CC ಕೊಟ್ಟಿದ್ದರು.
ಈಗ ನಿಮ್ಮ ಹತ್ರ ಇದೆ ಅಲ್ವಾ ಡಾಕ್ಯುಮೆಂಟ್ಸು?
ಐತೆ ಸರ್.
ಈ ಡಾಕ್ಯುಮೆಂಟ್ಸ್ ಅಲ್ಲಿ ಅಡ್ರೆಸ್ ಏನಂತಿದೆ, ಯಾವ ಏರಿಯಾ ಇದೆ?
ಕೋಗಿಲ್ ಲೇಔಟ್, ಟಿಪ್ಪು ನಗರ ಐತೆ ಸರ್.
ಓಕೆ, ಎಲ್ಲ
ಎಲ್ಲ ಎಲ್ಲ ಎಲ್ಲ ಎಲ್ಲ ಇದನ್ನು ಅದೇ ಡಾಕ್ಯುಮೆಂಟ್ಸೇ ಇರೋದು ಸರ್ ನಮ್ಮದು.
ಕೇಳಿದ್ರಲ್ಲ, ಇವರ್ಯಾರು ನಿನ್ನೆ ಮೊನ್ನೆ ಇಲ್ಲಿಗೆ ಬಂದವರಲ್ಲ, 10-20 ವರ್ಷಗಳಿಂದ ಇಲ್ಲಿದ್ದೀವಿ ಅಂತಿದ್ದಾರೆ. ಇದರ ಮಧ್ಯೆ ನೂರಾರು ನಿರಾಶ್ರಿತರು ಪ್ರತ್ಯೇಕ ಸಭೆ ನಡೆಸಿ ತಮಗಾದ ಅನ್ಯಾಯವನ್ನ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೀವು ಬೀದಿಗೆ ಬಿದ್ದು 16 ದಿನ ಆಗಿದೆ. ಕನಿಷ್ಠ ಆಳುವ ಪಕ್ಷಗಳಿಗೇನಾದರೂ ಮಾನ ಮರ್ಯಾದೆ ಇದ್ರೆ ನಿಮ್ಮ ಮುಖ ನೋಡಕ್ಕೂ ಬರಬಾರ್ದು, ಯಾರೇ ಆಗ್ಲಿ, ಯಾವ ಪಕ್ಷದವರೇ ಆಗ್ಲಿ.
ಅತ್ತ ಬಿಜೆಪಿ ಮನೆ ಕೊಟ್ಟಿದ್ದು ಯಾಕೆ ಅಂತ ಇವತ್ತು ಕಂಟ್ರಿ ಕ್ಲಬ್ ಬಳಿ ಪ್ರತಿಭಟನೆಗೆ ನಿರ್ಧರಿಸಿದೆ. ಆದರೆ ಪೊಲೀಸರು ಇದಕ್ಕೆ ಅನುಮತಿ ಕೊಟ್ಟಿಲ್ಲ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರತಿಭಟನೆ ನಡೆಸದಂತೆ ಪೊಲೀಸರು Bengaluru ಉತ್ತರ ಬಿಜೆಪಿ ಜಿಲ್ಲಾಧ್ಯಕ್ಷ ಹರೀಶ್ಗೆ ನೋಟಿಸ್ ನೀಡಿದ್ದಾರೆ. ಕಿರಣ್, TV9, Bengaluru.